Hello everyone, welcome back to my daily cooking vlogs. ಇವತ್ತಿನ ವಿಡಿಯೋದಲ್ಲಿ ನಾನು ಇಂಡಸ್ ವ್ಯಾಲಿ ಅವ್ರದ್ದು ಸ್ಟೀಲ್ ವೋಕ್ನ ಯೂಸ್ ಮಾಡಿಕೊಂಡು ಒಂದು ಚೈನೀಸ್ ರೆಸಿಪಿಯನ್ನು ಹೇಳ್ಕೊಡ್ತಾ ಇದ್ದೀನಿ. ಯೂಶ್ವಲಿ ವೋಕ್ ಅಂತ ಅಂದರೆ ಚೈನೀಸ್ ರೆಸಿಪಿ, ಫ್ರೈಡ್ ರೈಸ್ ಆಗಿರ್ಬೋದು ಅಥವಾ ಗೋಬಿ ಫ್ರೈಡ್ ರೈಸ್, ಅದಕ್ಕೆಲ್ಲ ತುಂಬಾ ಚೆನ್ನಾಗಿರುತ್ತೆ ಮಾಡಲಿಕ್ಕೆ. ಇಷ್ಟು ದಿನ ನಾವೆಲ್ಲ ನೋಡಿದ್ವಿ ಕಬ್ಬಣದಲ್ಲಿ ಬರ್ತಾಯಿತ್ತು, ಇವಾಗ ಒಳ್ಳೆ ಕ್ವಾಲಿಟಿ ಸ್ಟೀಲ್ನಲ್ಲೂ ಸಹ ಅವೈಲಬಲ್ ಇದೆ. ಹಾಗೆ ಇತ್ತೀಚೆಗೆ ಎಲ್ಲ ಸ್ಟೀಲ್ ಮತ್ತು ಕಾಸ್ಟ್ ಐರನ್ನ ಯೂಸ್ ಮಾಡಬೇಕು. ಸೊ ಇದ್ರ ಪರ್ಚೇಸ್ ಲಿಂಕ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೀನಿ. ಹಾಗೆಯೇ Kavya22 ಅನ್ನೋ ಕೋಡ್ ಸಹ ಯೂಸ್ ಮಾಡಿ, ಎಕ್ಸ್ಟ್ರಾ ನಿಮಗೆ ಡಿಸ್ಕೌಂಟ್ ಸಹ ಅವೈಲಬಲ್ ಇದೆ. ಸೊ ಇದನ್ನು ಯೂಸ್ ಮಾಡಿಕೊಂಡು ನಾನಿವತ್ತು ಮೊದಲೇ ಹೇಳಿದ್ದೆ ಒಂದು ಚೈನೀಸ್ ರೆಸಿಪಿಯನ್ನು ಹೇಳ್ಕೊಡ್ತಾ ಇದ್ದೀನಿ ಅಂತ. ನಾನಿವತ್ತು ಮಶ್ರೂಮ್ ಫ್ರೈಡ್ ರೈಸ್ ಮಾಡ್ತಾ ಇದ್ದೀನಿ. ಮಶ್ರೂಮ್ನ ತಂದು ಒಂದು 2 ಡೇಸ್ ಆಗಿತ್ತು. ಬಹಳ ಬೇಗನೆ ಯೂಸ್ ಮಾಡಿಬಿಡ್ಬೇಕು ಇದು, ಇಲ್ಲಾಂದರೆ ಹಾಳಾಗ್ಬಿಡುತ್ತೆ. ಸೊ ಹಾಗಾಗಿ ಫ್ರೀಸರ್ನಲ್ಲಿ ಎತ್ತಿಟ್ಟಿದ್ದೆ ನಾನು. ಸೊ ಇದನ್ನು ಕ್ಲೀನ್ ಮಾಡಿ ಇವಾಗ ಈ ರೀತಿ ಕಟ್ ಮಾಡ್ಕೊತಾ ಇದ್ದೀನಿ. ನಿಮಗೆ ತೀರಾ ದಪ್ಪ ದಪ್ಪ ಪೀಸ್ ಬೇಕು ಅಂದರೆ ದಪ್ಪ ದಪ್ಪನಾದರೂ ಸಹ ಕಟ್ ಮಾಡ್ಕೋಬೋದು. ಆದರೆ ಫ್ರೈಡ್ ರೈಸ್ಗೆ ಸ್ವಲ್ಪ ಸಣ್ಣ ಸಣ್ಣದಾಗಿ ಸಿಕ್ಕಿದ್ರೆ ಚೆನ್ನಾಗಿರುತ್ತೆ. ಹಾಗಾಗಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊತಾ ಇದ್ದೀನಿ. ಇವಾಗ ಸ್ಟವ್ ಮೇಲೆ ಈ ವೋಕ್ನ ಇಟ್ಟು ಇದಕ್ಕೆ 1 ಸ್ಪೂನ್ ಆಗುವಷ್ಟು ಮಾತ್ರ ಎಣ್ಣೆನ ಹಾಕ್ತಾ ಇದ್ದೀನಿ. ಮೊದಲಿಗೆ ಮಶ್ರೂಮ್ನ ಫ್ರೈ ಮಾಡ್ಕೋಬೇಕು. ನಾವು ತರಕಾರಿ ಜೊತೆಗೆ ಮಶ್ರೂಮ್ನ ಹಾಕ್ಬಿಟ್ರೆ ಮಶ್ರೂಮ್ಸ್ ನೀರು ಬಿಟ್ಕೊಬಿಡುತ್ತೆ, ಆವಾಗ ತರಕಾರಿ ಎಲ್ಲ ಸಾಫ್ಟ್ ಆಗಿಬಿಡುತ್ತೆ. ಸೊ ಫಸ್ಟು ಈ ರೀತಿ ಮಶ್ರೂಮ್ನ ನಾವು ಫ್ರೈ ಮಾಡಿಕೊಂಡು ಅದರಲ್ಲಿರುವಂಥ ನೀರಿನಂಶ ಎಲ್ಲ ಹೋಗಿಸ್ಕೊಂಡು ಇದನ್ನು ತೆಗೆದಿಟ್ಕೋಬೇಕು. ಲಾಸ್ಟಲ್ಲಿ ರೈಸ್ ಹಾಕಬೇಕಾದ್ರೆ ಮಾತ್ರ ನಾವು ಮಶ್ರೂಮ್ಸ್ನ ಮಿಕ್ಸ್ ಮಾಡಿದಾಗ ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ಒಂದು 3ರಿಂದ 4 ನಿಮಿಷ ಮೀಡಿಯಮ್ ಫ್ಲೇಮ್ನಲ್ಲಿ ಫ್ರೈ ಮಾಡ್ತಾಯಿದ್ರೆ ನೋಡಿ ಅದರಲ್ಲಿರುವಂಥ ನೀರಿನಂಶ ಎಲ್ಲ ಹೋಗಿ ಮಶ್ರೂಮ್ಗಳು ಶ್ರಿಂಕ್ ಆಗುತ್ತೆ. ಆವಾಗ ಇದಕ್ಕೆ ಒಂದು ಸ್ವಲ್ಪ ಉಪ್ಪನ್ನು ಸಹ ಸೇರಿಸಿದ್ದೀನಿ ನಾನು. ಅದರದ್ದು ವಿಡಿಯೋ ಕ್ಲಿಪ್ಪಿಂಗ್ ಮಿಸ್ ಆಗಿದೆ. ಸೊ ಸ್ವಲ್ಪ ಮಾತ್ರ ಉಪ್ಪನ್ನು ಸೇರಿಸ್ಕೊಳ್ಳಿ, ಅದಕ್ಕೆ ತಕ್ಕಂತೆ ಅಷ್ಟೇ. ಹಾಗೆಯೇ 1 ಸ್ಪೂನ್ ಆಗೋಷ್ಟು ಪೆಪ್ಪರ್ ಪೌಡರ್ನು ಸಹ ಸೇರಿಸಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಏಕೆಂದರೆ ಮಶ್ರೂಮ್ನ ತಿನ್ಬೇಕಾದ್ರೆ ನಮಗೆ ಸಪ್ಪೆ ಸಪ್ಪೆ ಅಂತ ಅನ್ನಿಸ್ಬಾರ್ದು ಫ್ರೈಡ್ ರೈಸ್ ಜೊತೆ. ಹಾಗಾಗಿ ಇದಕ್ಕೆ ಒಂದು ಸ್ವಲ್ಪ ಉಪ್ಪು ಮತ್ತು ಮೆಣಸುಕಾಳಿನ ಪುಡಿನ ಹಾಕಿ ಮೊದಲಿಗೆ ಫ್ರೈ ಮಾಡಿ ಒಂದು ಪ್ಲೇಟಿಗೆ ತೆಗೆದಿಟ್ಕೋತಾ ಇದ್ದೀನಿ. ಸೊ ಇದನ್ನು ನೀವು ಹಾಗೇನೂ ಸಹ ಡ್ರೈ ತಿನ್ಬೋದು. ಉಪ್ಪು ಮತ್ತು ಪೆಪ್ಪರ್ ಪೌಡರ್ ಎಲ್ಲ ಹಾಕಿರ್ತೀವಲ್ವ, ಸಖತ್ತಾಗಿರುತ್ತೆ. ಸೊ ಮಶ್ರೂಮ್ಸ್ ನೋಡ್ತಾ ಇದ್ರೇ ನನಗೆ ಈ ಮಶ್ರೂಮ್ದು ರೆಸಿಪಿಗಳು ತುಂಬಾ ಚೆನ್ನಾಗಿರುತ್ತೆ, ನನಗಂತೂ ತುಂಬಾ ಇಷ್ಟ. ಸೊ ಇವಾಗ ಅದೇ ವೋಕ್ಗೆ ಅದ್ರ ಜೊತೆಗೇ ಇನ್ನೊಂದು ಸ್ವಲ್ಪ ಎಣ್ಣೆನ ಹಾಕಿದ್ದೀನಿ. ಇದಕ್ಕೆ 2 ಗೆಡ್ಡೆ ಬೆಳ್ಳುಳ್ಳಿ ಸಿಪ್ಪೆ ತೆಗೆದು ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ. ಬೆಳ್ಳುಳ್ಳಿನ ಮೊದಲಿಗೆ ಫ್ರೈ ಮಾಡಬೇಕು. ಹೈ ಫ್ಲೇಮ್ನಲ್ಲೇ ಫ್ರೈ ಮಾಡ್ಕೊಳ್ಳಿ ಎಲ್ಲನೂ, ಏಕೆಂದರೆ ಚೈನೀಸ್ ಫುಡ್ ಯಾವುದೇ ಆದ್ರೂ ಬಹಳ ಹೈ ಫ್ಲೇಮ್ನಲ್ಲೇ ಕುಕ್ ಮಾಡಬೇಕು. ಆಮೇಲೆ ತುಂಬ ಓವರ್ ಕುಕ್ ಮಾಡಬಾರ್ದು. ಇದಕ್ಕೆ ಸ್ವಲ್ಪ ಕ್ರಂಚಿ ಕ್ರಂಚಿ ಆಗಿರಬೇಕು ವೆಜಿಟೇಬಲ್ಸ್ ಎಲ್ಲ, ಆವಾಗಲೇ ಟೇಸ್ಟ್ ಸಿಗೋದು ನಮಗೆ. ಬೆಳ್ಳುಳ್ಳಿ ಸ್ವಲ್ಪ ಘಮ ಬರ್ತಿದ್ದ ಹಾಗೆಯೇ 2 ಹಸಿಮೆಣಸಿನ್ಕಾಯಿನ ಸ್ಲಿಟ್ ಮಾಡಿ ಸೇರಿಸಿದ್ದೀನಿ. ಒಂದು ಅರ್ಧ ಕ್ಯಾರೆಟು, ಒಂದು 4-5 ಬೀನ್ಸು ಮತ್ತು ಒಂದು ಕಾಲು ಭಾಗ ಆಗೋಷ್ಟು ಮಾತ್ರ ಕ್ಯಾಬೇಜ್ನ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಸೇರಿಸಿದ್ದೀನಿ. ಇದಕ್ಕೇ ರೈಸ್ ಕ್ವಾಂಟಿಟಿ ನೋಡಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಹಾಕ್ತಾ ಇದ್ದೀನಿ. ಏಕೆಂದರೆ ತರಕಾರಿ ಚೆನ್ನಾಗಿ ಫ್ರೈ ಆಗಬೇಕು, ಉಪ್ಪು ಹಾಕಿದ್ರೆ ಬೇಗನೆ ಫ್ರೈ ಆಗುತ್ತೆ. ಹಾಗಾಗಿ ಉಪ್ಪು ಹಾಕಿದ ನಂತರ ಲಿಡ್ನ ಕ್ಲೋಸ್ ಮಾಡಿ ಒಂದು 3 ಮಿನಿಟ್ಸ್ ಹೈ ಫ್ಲೇಮ್ನಲ್ಲೇ ಬಿಡಿ, ಜಾಸ್ತಿ ಏನು ಲೋ ಫ್ಲೇಮೆಲ್ಲ ಮಾಡಲಿಕ್ಕೆ ಹೋಗಬೇಡಿ. ಒಂದು 3 ಮಿನಿಟ್ಸ್ ಆದ ನಂತರ ಇದಕ್ಕೆ ನಾನು ಈರುಳ್ಳಿನ ಸೇರಿಸ್ತಾ ಇದ್ದೀನಿ. ಕೊನೆಯಲ್ಲಿ ಈರುಳ್ಳಿ ಹಾಕಬೇಕು, ಮೊದಲೇ ಈರುಳ್ಳಿ ಹಾಕ್ಬಿಟ್ರೆ ತುಂಬಾ ಸಾಫ್ಟ್ ಆಗಿಬಿಡುತ್ತೆ ಈರುಳ್ಳಿ. ಸೊ ತರಕಾರಿ ಎಲ್ಲ ಫ್ರೈ ಆದಮೇಲೆ ನಾವು ಈರುಳ್ಳಿ ಹಾಕಿದ್ರೆ ನಾವು ರೈಸ್ ಎಲ್ಲ ಮಿಕ್ಸ್ ಮಾಡ್ತಾ ಇರೋ ಅಷ್ಟರಲ್ಲಿ ಈರುಳ್ಳಿನೂ ಸ್ವಲ್ಪ ಸಾಫ್ಟ್ ಆಗಿರುತ್ತೆ ಅಷ್ಟೇ, ತುಂಬ ಸಾಫ್ಟ್ ಆಗಿರಲ್ಲ. ಸೊ ಹಾಗಾಗಿ ನಾನು ಕೊನೆಯಲ್ಲಿ ಈರುಳ್ಳಿನ ಹಾಕ್ತಾ ಇದ್ದೀನಿ. ಈ ರೀತಿ ಚೆನ್ನಾಗಿ ಎಲ್ಲವೂ ಸಹ ಮಿಕ್ಸ್ ಮಾಡ್ಕೊಂಡಿದ್ದ ನಂತರ ಇದಕ್ಕೆ ಕುಕ್ಡ್ ರೈಸ್ನ ಸೇರಿಸ್ತಾ ಇದ್ದೀನಿ. ನಾನು ನಾರ್ಮಲ್ ರಾಜ್ಮುಡಿ ರೈಸನ್ನೇ ಬಸ್ದು ಅನ್ನ ಮಾಡಿ ಇಟ್ಕೊಂಡಿದ್ದೆ, ಅದನ್ನೇ ಸೇರಿಸ್ತಾ ಇದ್ದೀನಿ. ನೀವು ಬಾಸ್ಮತಿ ರೈಸ್ ಆದರೂ ಸೇರಿಸ್ಬೋದು, ಸೋನಾ ಮಸೂರಿ ರೈಸ್ ಆದರೂ ಸೇರಿಸ್ಬೋದು. ಇದಕ್ಕೆ ಖಾರಕ್ಕೆ 3 ಟೀ ಚಮಚ ಆಗೋಷ್ಟು ಪೆಪ್ಪರ್ ಪೌಡರ್, ಬ್ಲ್ಯಾಕ್ ಪೆಪ್ಪರ್ ಪೌಡರ್ನ ಹಾಕಿದ್ದೀನಿ. ಹಾಗೆಯೇ ಇದಕ್ಕೆ ನಾನು ಯಾವುದೇ ಸಾಸನ್ನ ಯೂಸ್ ಮಾಡ್ತಾ ಇಲ್ಲ, ಅದ್ರ ಬದಲಾಗಿ ಫ್ರೈಡ್ ರೈಸ್ ಮಸಾಲ ಅಂತ ಸಿಗುತ್ತೆ, ಅದು ಒಂದು ಪ್ಯಾಕೆಟು ಒಂದು ಸಲಕ್ಕೆ ಯೂಸ್ ಮಾಡಬೇಕು. ಆದರೆ ನಾನು ಅದರಲ್ಲಿ ಒಂದು ಕಾಲು ಭಾಗ ಆಗೋಷ್ಟು ಮಾತ್ರ ಹಾಕ್ತಾಯಿದ್ದೀನಿ, ಏಕೆಂದರೆ ನಾವು ಸ್ವಲ್ಪ ಇದರಲ್ಲಿ ಪೆಪ್ಪರ್ ಪೌಡರು ಮತ್ತು ಉಪ್ಪು ಎಲ್ಲ ಸೇರಿಸಿರ್ತೀವಿ. ತುಂಬ ಮಸಾಲೆ ಹಾಕ್ಬಿಟ್ರೂ ಉಪ್ಪೆಲ್ಲ ಜಾಸ್ತಿ ಆಗಿಬಿಡುತ್ತೆ, ಹಾಗಾಗಿ ಫುಲ್ ಹಾಕ್ಕೊಳ್ಳೋದೇನು ಬೇಡ. ಸೊ ಒಂದು ಕಾಲು ಭಾಗ ಆಗೋಷ್ಟು ಸಾಕು. ಸಾಸ್ ಎಲ್ಲ ನಾವು ತಿನ್ನೋಕ್ಕೆ ಇಷ್ಟಪಡಲ್ಲ ಅಂತ ಅಂದವರು ಇದನ್ನು ಮಾಡ್ಕೊಳ್ಳಿ, ಇಲ್ಲಾಂದರೆ ನಮ್ಮ ಹತ್ರ ಆ ಪೌಡರ್ ಇಲ್ಲ ಅಂತ ಅಂದವರು ಒಂದು ಕಾಲು ಚಮಚ ಆಗೋಷ್ಟು ಮಾತ್ರ ಡಾರ್ಕ್ ಸೋಯಾ ಸಾಸ್ನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿ ರೈಸೆಲ್ಲ ಮಿಕ್ಸ್ ಮಾಡಿದ ನಂತರ ಕೊನೆಯಲ್ಲಿ ಫ್ರೈ ಮಾಡಿ ತೆಗೆದಿಟ್ಕೊಂಡಿದ್ದಂಥ ಮಶ್ರೂಮ್ನ ಹಾಕಿ, ಜೊತೆಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಮಿಕ್ಸ್ ಮಾಡಿದ್ರೆ ಬಿಸಿ ಬಿಸಿ ಆಗಿರುವಂಥ ಮಶ್ರೂಮ್ ಫ್ರೈಡ್ ರೈಸ್ ರೆಡಿ. ರಾತ್ರಿ ಡಿನ್ನರಿಗೆ ಮಾಡ್ತಾಯಿದ್ದೀನಿ ನಾನು, ಪರ್ಫೆಕ್ಟ್ ಆಗಿತ್ತು. ಮಳೆ ಬೇರೆ ಬರ್ತಾಯಿದೆ, ಬಿಸಿಯಾಗಿ ಈ ಫ್ರೈಡ್ ರೈಸ್ ತಿಂತಾಯಿದ್ರೆ ಎಷ್ಟು ತಿಂತಾಯಿದ್ದೀವಿ ಅನ್ನೋದೇ ಗೊತ್ತಾಗ್ತಿಲ್ಲ. ಒಂದಾದ್ಮೇಲೆ ಒಂದು, ಒಂದಾದ್ಮೇಲೆ ಇನ್ನೊಂದು ಸ್ವಲ್ಪ ಹಾಕೊಳ್ಳೋಣ, ಇನ್ನೊಂದು ಸ್ವಲ್ಪ ಹಾಕೊಳ್ಳೋಣ ಅನಿಸುತ್ತೆ. ಯೂಶ್ವಲಿ ನೈಟ್ ಡಿನ್ನರ್ಗೆ ಸ್ವಲ್ಪ ಲೈಟಾಗಿ ತಿಂದರೆ ಚೆನ್ನಾಗಿರುತ್ತೆ, ಆದರೆ ಇಂಥ ಫುಡ್ಡೆಲ್ಲ ಮಾಡ್ಕೊಂಡಾಗ ಜಾಸ್ತಿನೇ ತಿಂದ್ಬಿಡ್ತೀವಿ ಗೊತ್ತಾಗ್ದೇನೆ. ಬಟ್ ಇದರಲ್ಲೆಲ್ಲ ತರಕಾರಿ ಎಲ್ಲ ಹಾಕಿರ್ತೀವಿ ಅಲ್ವಾ. ಹಾಗೆಯೇ ಮಶ್ರೂಮಲ್ಲಿ ವಿಟಮಿನ್ ಬಿ ಮತ್ತು ಡಿ ಹೇರಳವಾಗಿರುತ್ತೆ. ಅವಾಗವಾಗ ನಾವು ತಿಂತಾ ಇದ್ದರೆ ಆರೋಗ್ಯಕ್ಕೂ ಸಹ ಒಳ್ಳೆಯದು. ತುಂಬ ಜನಕ್ಕೆ ಕನ್ಫ್ಯೂಷನ್ ಇದೆ, ಇದು ನಾನ್ ವೆಜ್ಜಾ ವೆಜ್ಜಾ ಅಂತ. ಮಶ್ರೂಮ್ ಬಂದು ಕಂಪ್ಲೀಟ್ಲಿ ವೆಜಿಟೇರಿಯನ್ಗೆ ಸೇರುತ್ತೆ, ಯಾಕೆಂದರೆ ಇದರಲ್ಲಿ ಯಾವುದೇ ರೀತಿಯ ಅನಿಮಲ್ ಟಿಶ್ಯೂ ಇರೋದಿಲ್ಲ. ಪ್ಲ್ಯಾಂಟ್ ಬೇಸ್ಡ್ ಆಗಿರೋದ್ರಿಂದ ಇದು ವೆಜಿಟೇರಿಯನ್ಸ್ಗೆ ಸೇರುತ್ತೆ, ಆರಾಮಾಗಿ ತಿನ್ಬೋದು. ಅಭ್ಯಾಸ ಇಲ್ಲದೇ ಇದ್ದವರು, ಫಸ್ಟಿಂದ ಅಭ್ಯಾಸ ಇಲ್ಲದೇ ಇದ್ದವರು ಓಕೆ, ಬಟ್ ಇವಾಗಿವಾಗ ತುಂಬಾ ಚೆನ್ನಾಗೂ ಸಹ ರೆಸಿಪೀಸ್ ಮಾಡ್ಬೋದು ಇದರಲ್ಲಿ. ಸೊ ಟ್ರೈ ಮಾಡಿ ನೋಡಿ, ಎಲ್ಲರಿಗೂ ಸಹ ಇಷ್ಟ ಆಗುತ್ತೆ. ಸೊ ಇವತ್ತಿನ ರೆಸಿಪಿ ನೀವೇನಾದರೂ ಟ್ರೈ ಮಾಡಿದರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ ಹೇಗೆ ಬಂತು ಅಂತ. ಇದೇ ರೀತಿ ಮಶ್ರೂಮ್ ಅಷ್ಟೇ ಅಲ್ಲ, ಪನ್ನೀರ್ ಫ್ರೈಡ್ ರೈಸ್ ಮಾಡ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಸ್ವೀಟ್ ಕಾರ್ನ್ ಫ್ರೈಡ್ ರೈಸ್ ಮಾಡ್ಬೋದು, ಸಖತ್ತಾಗಿರುತ್ತೆ. ಸೊ ಫ್ರೈಡ್ ರೈಸಲ್ಲೂ ಅಷ್ಟೇ ಚಿತ್ರಾನ್ನದ ಥರ ವೆರೈಟೀಸ್ ಆಫ್ ಫ್ರೈಡ್ ರೈಸ್ ಇರುತ್ತೆ. ನೀವು ಯಾವ್ಯಾವ ರೀತಿ ಫ್ರೈಡ್ ರೈಸ್ ರೆಸಿಪೀಸ್ನ ಮಾಡ್ತೀರಾ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನಾನು ಸಿಗ್ತೀನಿ ಮತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ ಹೊಸ ರೆಸಿಪಿ ಜೊತೆಗೆ. ಅಲ್ಲಿವರೆಗೆ ಟೇಕ್ ಕೇರ್.